बोलो ದಶಲಕ್ಷಣ ಮಹಾಪರ್ವ ಕಿ
ಜೈ ಬೋಲೋ ಷೋಡಶ ಕಾರಣ ಭಾವನಾ ಕಿ.
ನಾವು ವರ್ಷದಲ್ಲಿ ಮಾಡಿದ ಪಾಪಗಳನ್ನು ತೊಳೆಯಲು ದಶಧರ್ಮ ಪಾಲನೆ ಇದೆ. ಆತ್ಮನಿಗೆ ದುಃಖ ನೀಡುವಂತಹ ಕರ್ಮಮಲವನ್ನು ಆತ್ಮನಿಂದ ದೂರುಗೊಳಿಸುವ ಸಲುವಾಗಿ ಹತ್ತು ಉಪಾಯಗಳು ಇವೆ. ಅವುಗಳನ್ನು ಶಾಸ್ತ್ರೀಯ ಭಾಷೆಯಲ್ಲಿ ದಶಲಕ್ಷಣ ಧರ್ಮವೆಂದು ಕರೆಯುತ್ತಾರೆ. ಎಲ್ಲ ಪರ್ವಗಳಲ್ಲಿ ದಶಲಕ್ಷಣ ಪರ್ವ ಉತ್ತಮ ಹಾಗೂ ಶ್ರೇಷ್ಠ ಧರ್ಮ. ನಾನು ಉತ್ತಮ ಕ್ಷಮಾ ಧರ್ಮ. ಕ್ಷಮಾ ವೀರಸ್ಯ ಭೂಷಣಂ. ಕ್ರೋಧದ ಅಭಾವವೇ ಕ್ಷಮಾ ಧರ್ಮ.
ಜೈ ಜಿನೇಂದ್ರ.
ಮುಂದಿನ ಧರ್ಮ.
ನಾನು ಉತ್ತಮ ಮಾರ್ಧವ ಧರ್ಮ. ಮಾನ ಅಭಿಮಾನದ ಅಭಾವವೇ ಮಾರ್ಧವ ಧರ್ಮವಾಗಿದೆ. ಮೃದು ಕೋಮಲ ಭಾವ ಉಂಟಾಗುವುದೇ ಮಾರ್ಧವ ಧರ್ಮವಾಗಿದೆ. ಜೈ ಜಿನೇಂದ್ರ.
ಮೂರನೆಯ ಧರ್ಮ.
ನಾನು ಉತ್ತಮ ಆರ್ಜವ ಧರ್ಮ.
ಮನ ವಚನ ಕಾಯದ ಸರಳತೆ ಇರುವುದು, ಕುಟಿಲತೆ ಬಿಡುವುದೇ ಆರ್ಜವ ಧರ್ಮ.
ಜೈ ಜಿನೇಂದ್ರ.
ನಾಲ್ಕನೆಯ ಧರ್ಮ.
ನಾನು ಉತ್ತಮ ಶೌಚ ಧರ್ಮ. ಲೋಭದ ತ್ಯಾಗ ಮಾಡುವುದು ಶೌಚ ಧರ್ಮ. ಪವಿತ್ರತೆ ಶೌಚ ಧರ್ಮ.
ಜೈ ಜಿನೇಂದ್ರ.
ಐದನೆಯ ಧರ್ಮ.
ನಾನು ಉತ್ತಮ ಸತ್ಯಧರ್ಮ. ಸತ್ಯ ಮಾತನಾಡುವುದೇ ಸತ್ಯಧರ್ಮ. ಸುಳ್ಳು ಅಸತ್ಯದ ತ್ಯಾಗವೇ ಸತ್ಯಧರ್ಮ. ಜೈ ಜಿನೇಂದ್ರ.
ಆರನೆಯ ಧರ್ಮ.
ನಾನು ಸಂಯಮ ಧರ್ಮ.
ಇಂದ್ರಿಯ ಕಷಾಯಗಳನ್ನು ವಶದಲ್ಲಿಟ್ಟುಕೊಂಡು ವ್ರತ ಮತ್ತು ಸಮಿತಿಗಳನ್ನು ಪಾಲಿಸುವುದು. ಜೈ ಜಿನೇಂದ್ರ.
ಏಳನೆಯ ಧರ್ಮ.
ನಾನು ಉತ್ತಮ ತಪಧರ್ಮ. ಇಚ್ಛಾ ನಿರೋಧ ತಪ ಇದೆ. ತಪ ಮಾಡೋದ್ರಿಂದ ಕರ್ಮ ನಿರ್ಜರ ಆಗುತ್ತಿದೆ. ಜೈ ಜಿನೇಂದ್ರ.
ನಾನು ಉತ್ತಮ ತ್ಯಾಗ ಧರ್ಮ.
ಏಳು.
ತ್ಯಾಗಿಗಳಿಗೆ ನಾಲ್ಕು ಪ್ರಕಾರದ ದಾನ ಕೊಡುವುದು, ವ್ರತ ಉಪವಾಸ ಮಾಡಿ ರಸನೇಂದ್ರಿಯ ತ್ಯಾಗ ಮಾಡಿ ಆಸೆ ಕಡಿಮೆ ಮಾಡುವುದು, ಕಷಾಯಗಳ ತ್ಯಾಗ ಮಾಡುವುದಾಗಿದೆ.
ಜೈ ಜಿನೇಂದ್ರ.
ನಾನು ಉತ್ತಮ ಅಕಿಂಚನ ಧರ್ಮ.
ಸಮಸ್ತ ಪರಿಗ್ರಹವನ್ನು ತ್ಯಾಗ ಮಾಡಿ ನಿರ್ಲೋಭ ಭಾವನೆಯನ್ನು ಬಿಡುವುದೇ ಉತ್ತಮ ಅಕಿಂಚನವಾಗಿದೆ. ರಾಗ ಭಾವನೆಯನ್ನು ಬಿಡುವುದೇ ಅಕಿಂಚನ ಧರ್ಮವಾಗಿದೆ. ಜೈ ಜಿನೇಂದ್ರ.
ನಾನು ಉತ್ತಮ ಬ್ರಹ್ಮಚರ್ಯ ಧರ್ಮ. ಬ್ರಹ್ಮ ಎಂದರೆ ಆತ್ಮಚರ್ಯ ಎಂದರೆ ಆಚರಣೆ. ಆತ್ಮನಲ್ಲಿ ಲೀನವಾಗುವುದೇ ಬ್ರಹ್ಮಚರ್ಯ. ಜೈ ಜಿನೇಂದ್ರ.
ಜೈ ಬೋಲೋ ದಶಧರ್ಮ ಕಿ.
ಪಾಸ್ ಮಾಡ್ಲಾ?